ಗಟ್ಟಿ ಇರಲವ ನಿನ್ನ ಶೀಲ ನಿನ್ನ ಗಂಡ ಗೊಬ್ಬ ಗಮೀ ಸಾಲ ಗಟ್ಟಿ ಇರಲವ ನಿನ್ನ ಶೀಲಾ ನಿನ್ನ ಗಂಡ ಗೊಬ್ಬ ಗಮೀ ಸಾಲ ಇಟ್ಟ ಬಾರವ ನನ್ನ ಮಗಳ ಇಟ್ಟ ಬಾರವ ನನ್ನ ಮಗಳ ಹೆಚ್ಚು ಹೇಳಾಕ ಏನಿಲ್ಲ ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ ಮಡಿಯಾಗ ಹುಟ್ಟಿದ ಬಳ್ಳಿ ಮಡಿಯಾಗ ಉಳಿಯುವುದೇನು ಮಡಿಯಾಗ ಹುಟ್ಟಿದ ಬಳ್ಳಿ ಮಡಿಯಾಗ ಉಳಿಯುವುದೇನು ಹೊರಗೆ ಬಂದು ಹಣ್ಣು ಕೊಡದೇನ ಇಡೀ ಮರದಾಗ ನನ್ನವ್ವ ನಗು ನಗುತಾನಿ ನೀ ಇಡಿ ಮರದಾಗ ನನ್ನವ್ವ ನಗು ನಗುತಾ ಹೋಗೋವಾ ನಾ ಎಷ್ಟು ದಿನ ಕಡಿತನಕ ನಿಂಗವ್ವ ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ ನಿನ್ನ ಕೈ ಹಿಡಿದವನ ಮನೆಯನ್ನು ಸೇರಲಾಕ ಹೆಣ್ಣು ಸಣ್ಣ ಕೈ ಇರುವಾಗ ತಂದೆ ತಾಯ ಮಡಿಲಾಗ ಹೆಣ್ಣು ಸಣ್ಣ ಕೈ ಇರುವಾಗ ತಂದೆ ತಾಯ ಮಡಿಲಾಗ ನಿನ್ನ ಯೌವನೆಂಬು ಕಾಲ ನಿನ್ನ ಗಂಡನ್ನ ಪಾಲಾಗ ಮುಂದ ಮುಪ್ಪಿನ ಬಾಳಿಗೆ ನಿಂತ ಮಕ್ಕಳ ನಳ್ಳಿಗೆ ಈ ಪರತಂತ್ರ ಜನಮವ ಶಿವ ಕೊಟ್ಟನ ಎಣ್ಣಿಗೆ ನನ್ನ ಕರುಳಿನ ಕೂಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ ನನ್ನ ಕರುಳಿನ ಕೂಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ ನಿನ್ನ ಗಂಡಾಗ ಇರ್ತಾರಾ ಚಂದ ಸಿರಿವಂತ ಗೆಳೆಯಾರ ನಿನ್ನ ಗಂಡಾಗ ಇರುತ್ತಾರ ಚಂದ ಸಿರಿವಂತ ಸ್ನೇಹಿತಾರ ನಿನ್ನ ಚೆಲುವ ರೂಪ ನೋಡಿ ಮೋಯಿಸಿ ಬಿಟ್ಟಾರ ಗಟ್ಟಿ ಇರಲುವ ನಿನ್ನ ಶೀಲಾ ನಿನ್ನ ಗಂಡಗೊಬ್ಬ ಗಮೀಸಾಲ ಗಟ್ಟಿ ಇರಲುವ ನಿನ್ನ ಶೀಲಾ ನಿನ್ನ ಗಂಡಗೊಬ್ಬ ಗಮೀ ಸಾಲ ಹೆಚ್ಚು ಹೇಳಾಕ ಏನಿಲ್ಲ ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯ ನಿನ್ನ ಕೈ ಹಿಡಿದವನ ಮನೆಯನ್ನು ಸೇರಲಾಕ ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಹೋಗಿ ಬಾ ಮಗಳ